ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ಪ್ರಸ್ತಾವನೆ ಮಾಡಿತ್ತು. ಅಕ್ಕನ ಪ್ರವಚನವನ್ನ ಅವರ ಅಧ್ಯಯನ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ಪ್ರವಚನವನ್ನ ಹೇಳಿ ಜಗನ್ಮಾತೆ ವೈರಾಗ್ಯದ ಮೂರ್ತಿ ಮಹಾದೇವಿ ಅಕ್ಕನವರ ಜೀವನ ಚರಿತ್ರೆಯನ್ನು ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಬಹಳ ಶ್ರದ್ಧೆಯಿಂದ ಕೇಳಬೇಕು ಅನ್ನುವಂಥದ್ದನ್ನ ತಮ್ಮಲ್ಲಿ ಮತ್ತೊಮ್ಮೆ ಹೇಳ್ತಾ, ವಿಶೇಷವಾಗಿ ಈ ವರ್ಷ ವೇದಿಕೆ ನೋಡಿದ್ರೆ ಬಹಳ ಖುಷಿ ಅನಿಸ್ತು ನನಗೆ. ಎಲ್ಲ ತಾಯಂದ್ರ ಕರ್ಕೊಂಬಂದು ವೇದಿಕೆ ಮೇಲೆ ಕೂಡ್ಸಿರಲ್ಲ, ನಿಜವಾಗ್ಲೂ ಕೂಡ ಬಹಳ ಬದಲಾವಣೆಯ ವೇದಿಕೆ ಅಂದ್ರೆ ಅದು ಕ್ವಾಟಿ ಲಕ್ಷ್ಮೀ ತಾಯಿಯ ಜಾತ್ರಾ ಮಹೋತ್ಸವದ ಪ್ರಾರಂಭದ ವೇದಿಕೆ ಅಂದ್ರೆ ತಪ್ಪಾಗುವುದಿಲ್ಲ.
ಹೊರಗಿನ ಕಣ್ಣುಗಳಿಲ್ಲದೆ ಒಳಗಿನ ಅಂತರಂಗದ ಕಣ್ಣಿನಿಂದ ಬರೆದಿರ್ತಕ್ಕಂಥ ಪುಣ್ಯಾತ್ಮರು. ಬರೆದವರು ಬ್ರಹ್ಮಚಾರಿಗಳು, ಬರೆಯಿಸಿಕೊಂಡವಳು ವೀರ ವಿರಾಗಿಣಿ. ಅಕ್ಕಮಾದೇವಿಯ ಪುರಾಣವನ್ನ ವೀರೇಶ್ವರ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಕವಿಗಳಾಗಿರತಕ್ಕಂಥ ಪಂಡಿತ್ ಲಿಂಗೈಕ್ಯ ಪುಟ್ಟರಾಜ ಗವಾಯಿಗಳ ಅಜ್ಜಾವರಿಂದ ರಚನೆಯಾಗಿರ್ತಕ್ಕಂಥದ್ದು. ಯಾರು ಬರೆದಿಲ್ಲ ಅಕ್ಕನ ಪುರಾಣವನ್ನ. ಅವರೂ ಬ್ರಹ್ಮಚಾರಿಗಳು. ಅವರ ಉಸಿರಿರುವರೆಗೂ ಸಮಾಜ ಸಮಾಜ ಸಮಾಜವನ್ನು ಸಮಾಜಕ್ಕೆ ತಮ್ಮ ಆತ್ಮವನ್ನು ಅರ್ಪಣೆ ಮಾಡಿ ಉರಿಯುಂಡ ಕರ್ಪೂರದಂತೆ ಅಂಧ ಅನಾಥರ ಮಕ್ಕಳಿಗೆ ತಂದೆಯಾಗಿ ಈ ಸಮಾಜಕ್ಕ ಜೋಳಿಗೆ ಹಿಡಿದರು. ಯಾವುದಕ್ಕೆ ಹಿಡಿದ್ರು ಅಂತಂದ್ರೆ ಹೆಂಡರಿಗಾಗಿ ಹಿಡಿಲಿಲ್ಲ, ಮಕ್ಕಳಿಗಾಗಿ ಹಿಡಿಲಿಲ್ಲ, ತಮ್ಮ ತಂದೆ ತಾಯಿಗಳಿಗಾಗಿ ಹಿಡಿಲಿಲ್ಲ. ಯಾವುದಕ್ಕೆ ಹಿಡಿದ್ರು ಅಂತ ಕೇಳಿದ್ರೆ, ನಿಮಗ ಬ್ಯಾಸರಾದಂತ ಮಕ್ಕಳು ಕುಡ್ಡು ಹುಟ್ಟಿದ್ದು, ಮೂಕಿದ್ದದ್ದು, ಕಿವಿ ಕೇಳಾರ್ದು ಅಂಧ ಅನಾಥ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಉಡಿಯೊಳಗೆ ಹಾಕೊಂಡು ಅವರ ರಕ್ಷಣೆಗಾಗಿ ಏನು ಜೋಳಿಗೆ ಹಾಕಿದ್ರಲ್ಲ, ಅಂತ ಪುಣ್ಯಾತ್ಮ ಬರೆದಿರ್ತಕ್ಕಂಥ ಪುರಾಣ ಇದು ಅಕ್ಕಮಾದೇವಿಯ ಪುರಾಣ.
ಕೂಡ ಪ್ರಾರಂಭವಾಗಿದೆ. ಇದೆಲ್ಲದಕ್ಕೂ ಕೂಡ ಅಪ್ಪ ಬಸವಣ್ಣನ ಪ್ರೇರಣೆ ಅಂತ ಹೇಳ್ತಾ ಒಂದು ಬಾರಿ ಜೋರಾದ ಚಪ್ಪಾಳೆಯನ್ನ ತಟ್ಟೋಣ. ಈ ಉದ್ಘಾಟನಾ ಕಾರ್ಯಕ್ರಮ ಜರುಗ್ತಾ ಇದೆ ಸಸಿಗೆ ನೀರಿರುವ ಮೂಲಕ.
ತಾಯಿ ಕ್ವಾಟಿ ಲಕ್ಷ್ಮಿ ಜಾತ್ರಾ ಮಹೋತ್ಸವದ ಹನ್ನೊಂದು ದಿನಗಳ ಕಾಲದ ಪ್ರವಚನ ಉದ್ಘಾಟನಾ ಸಮಾರಂಭ. ಆ ಉದ್ಘಾಟನಾ ಸಮಾರಂಭಕ್ಕೆ ನಾವು ನೀವೆಲ್ಲ ಸಾಕ್ಷೀಕರಿಸ್ತಾ ಇದ್ದೀವಿ. ವರ್ಷದಲ್ಲಿ ಒಂದು ಬಾರಿ ಮಾತ್ರ ನಾವು ಪ್ರವಚನವನ್ನ ಕೇಳ್ತಾ ಇದ್ವಿ, ಅದು ಬಸವೇಶ್ವರ ಜಾತ್ರೆಯಲ್ಲಿ. ಇದೀಗ ಕ್ವಾಟಿ ಲಕ್ಷ್ಮೀ ತಾಯಿಯ ಓಣಿಯಲ್ಲಿ ಪ್ರಾರಂಭವಾದಂತಹ ಈ ಸೇವೆ ಎಲ್ಲ ಕಡೆ ಪ್ರಾರಂಭವಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ಬಸವಂ ಜಂಗಮಲೋಲಂ ಬಸವರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮತ್ರನು ಹಾಗೂ ನಾಡಿನ ದಾರ್ಶನಿಕ ಸ್ಮರಣೆ ಮಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವನ ಬಾಗೇವಾಡಿಯ ಆರಾಧ್ಯ.
ದಾನಿ ಕೊಟ್ಟವ ಎಂತವದಾನ ಅವನು ಅವನಿಗೆ ನಾವು ಮೆಚ್ಚಬೇಕು. ತಾವು ಇನ್ನು ಇದೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ನಂಬಲ್ಲಿ ಅದಾವ್ರಿ, ಒಂದು ಹದಿನೈದು ಲಕ್ಷ ರೂಪಾಯಿ ಹೊರಗಡೆ ಕೊಟ್ಟೇವ್ರಿ ಪೂಜ್ಯರು. ಟೋಟಲ್ ಒಂದು ಮೂವತ್ತೈದು ಲಕ್ಷ ರೂಪಾಯಿ ನಮ್ಮ ಗುಡಿ ರೊಕ್ಕ ಅದಾವ. ಗುಡಿ ರೊಕ್ಕಕ್ಕ ಕಮಿಟಿ ಅವ್ರು ಹನ್ನೊಂದು ಮಂದಿ ಸದಸ್ಯರಿದ್ದವು. ಎಲ್ಲಿ ಒಂದು ರೂಪಾಯಿ ಹೊರಗಡೆ ಹೋಗ್ಲಾರಂಗ ನೋಡ್ಯವು. ನಾಳೆ ಜಾತ್ರೆಗಿಂದ ತಾವು ಮನೆಯವರೆಲ್ಲರೂ ಕೂಡಿ ಗುಡಿ ಕಮಿಟಿಯವರು ನಂದು ಒಪ್ಪಂದೇ ಎಲ್ಲ ರೊಕ್ಕ, ನೀವು ಒಂದು ರೂಪಾಯಿ ಕೊಟ್ಟವರು, ಹತ್ತು ರೂಪಾಯಿ ಕೊಟ್ಟವರು, ನೂರು ರೂಪಾಯಿ ಕೊಟ್ಟವರು ಎಲ್ಲರೂ ಕೂಡಿಸಿದಾಗ ಮಾತ್ರ ಜಾತ್ರೆ ಅಕ್ಕ. ತಾವು ದಯವಿಟ್ಟು ಯಾರು ಮುಂದಿನ ಸಾರಿ ಒಂದು ಕಲ್ಯಾಣ ಮಂಟಪ ಕೊಟ್ಟು ನಮ್ಮಲ್ಲೇನೆ ಸಿದ್ಲಿಂಗ ಮುತ್ತ ಮುತ್ಯಾರ ಆಶೀರ್ವಾದದಿಂದ ಮುತ್ಯಾರ ಒಂದು ಲಕ್ಷ ರೂಪಾಯಿ ಕೊಡೋರು ಅದಾರಿ, ಐವತ್ತು ಸಾವಿರ ಕೊಡೋರು ಅದಾರ ದಾನಿಗಳು. ಈಗ ಈಗಾಗಲೇ ಹೆಸರು ಬರ್ಸ್ಯಾರ. ಕಲ್ಯಾಣ ಮಂಟಪ ನೀವು ಎಬ್ಬಸ್ರಿ, ನಾವು ಒಂದ್ ಒಂದೊಂದು ಲಕ್ಷ ರೂಪಾಯಿನೂ ಕೊಡ್ತೇವು ಹೇಳಿದ್ರು. ನಾವೊಂದೆವು ನಿಮ್ಮ.
ಜೋರಾದ ಚಪ್ಪಾಳೆ ಬರಲಿ.
ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅವರನ್ನ ಸ್ವಾಗತವನ್ನ ಬಯಸ್ತಾ.
ಅಕ್ಕ ಮಹಾದೇವಿ ಪುರಾಣ ಪ್ರಾರಂಭೆ.
ಪ್ರಾರಂಭೆ. ಶ್ರೀ ಗುರು ಪರತ್ಪರ ನಿರಂಜನ ನಿರಾಕಾರ ಯೋಗೇ ಶ್ರೀ ಗುರು ಪರಾತ್ಪರ ನಿರಂತರ ನಿರಾಕಾರ ಯೋಗಿ ಯೋಗಿ ಹಿನಿಯ ಸ್ಥಳ ಚುಣಂತ ಚಿರಾಕಾರ ಯೋಗ್ಯ ನಿದಕ್ಯ ಚೇಲ ಆಗಮೋದ್ಯ ಸದ್ಭಕ್ತರ ಹೃದಯಂತರ ಭೋಗ ಮೋಕ್ಷಧಾರ ಭಕ್ತ ಸಾಗರ ಚಿರರಾಗಂ ಭಕ್ತಿಂ ವೈಭವ ನಿತ್ಯ ಪೋರೇ ಪೋರ್.
ಎಲ್ಲ ಮುದ್ದು ಮಕ್ಕಳು ಶರಣ ತಾಯಿಂದ್ರ ಜೋರಾದ ಚಪ್ಪಾಳೆ ಮೂಲಕ ಶ್ರೀಗಳಿಗೆ ಭಕ್ತಿಯ ಅರ್ಪಣೆಯನ್ನ ಸಲ್ಲಿಸೋಣ.
ಒಳ್ಳೆಯ ಸುಸಂಸ್ಕೃತವಾದ ಒಂದು ಒಳ್ಳೆಯ ಸೌಂದರ್ಯವಾದ ಒಂದು ಚಂದ ಸಮುದಾಯ ಭವನ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಎಲ್ಲರೂ ವಿನಂತಿ ಮೂಲಕವಾಗಿ ಹೆಂಗ ಮಾಡೋದಪ್ಪ ಅಂದ್ರ ಬಸವನ ಬಾಗೇವಾಡಿ ಒಳಗ ನೋಡುವಂಗ ಮಾಡೋಣ ಕಲ್ಯಾಣ ಮಂಟಪ. ಅದು ಒಂದು ಆಶಯ ಅದ. ಅದಕ್ಕ ನಾವೇನ್ ಹೆಚ್ಚಿಗೆ ಹೇಳಂಗಿಲ್ಲ. ಗುಡಿದೊಳಗ ಬಹಳ ಶಕ್ತಿ ಅದ. ಲಕ್ಷ್ಮಣ್ ಗುಡಿ ಬಸವಣ್ಣಪ್ಪ ಎರಡ್ ಮೂರು ವರ್ಷಕ್ಕೆ ತೋರಿಸ್ತಾನತ್ತೀವ, ಲಕ್ಷ್ಮಣ ಹೆಂಗಿಲ್ಲ, ವರ್ಷ ಆರು ತಿಂಗಳು ತೋರಿಸ್ಬಿಡ್ತಾಳ. ಬ ಲಕ್ಷ್ಮೀ ತಾಯಿ ಬಲ್ಲಿ ಬಹಳ ಶಕ್ತಿ ಅದ. ನೀವ್ ಯಾರು ಹಂಗ ತಿಳ್ಕೊಬೇಡಿ, ಲಕ್ಷ್ಮಣ ಶಕ್ತಿ ನನಗ ಅನುಭವ ಆಗ್ಯದ. ನಾ ಏನೂ ಇಲ್ಲಾರ ಮನುಷ್ಯ ಲಕ್ಷ್ಮಣ ನಡ್ಕೊಂಡಿನಿ, ಇವತ್ತು ನನ್ನ ಲಕ್ಷ್ಮಣ ಎತ್ತರಕ್ಕೆ ಒಯ್ದಾಳ. ನಾ ಏನ್ ದೊಡ್ಡ ಸಾವುಕಾರ ಮನ್ತಂದವಲ್ಲ, ನಮ್ಮ ತಾಯಿ ತಂದೆ ದುಡ್ಕೊಂಡಿ ತಿಂದಾರ. ಇವತ್ತಿಗೆ ಆ ತಾಯಿದಿಂದ ನಮಗ ಕನಿಷ್ಠ ಒಂದು ನೂರರಿಂದ ದೀಡ್ಶೆ ಮಂದಿ ನನ್ನ ಕೈಯಾಗ ದುಡಿತಾರ. ನಾ ಹೇಳಂಗಿಲ್ಲ ನಿಮಗ. ಅಂತ ಶಕ್ತಿ ತಾಯಿ ಕೊಟ್ಟಾಳ. ಆ ತಾಯಿಯನ್ನ ನಾವೆಲ್ಲರೂ ಬರುವಂತ ದಿನಮಾನದಲ್ಲಿ ಎಲ್ಲರೂ ಇಷ್ಟೂ ಕೂಡಿ, ನಾವೊಬ್ಬರೇ ಅಲ್ಲ, ಇಷ್ಟೂ ಕೂಡಿ ಇವತ್ತು ಗುಡಿ ನೋಡ್ರಿ ಎಷ್ಟು ನೋಡುವಂಗ ಕಳೆ ಅದ, ಎಷ್ಟು ಸ್ವಚ್ಛ ಆಗ್ಯದ ನಮ್ಮದು. ನಾವೊಬ್ಬನೇ ಯಾಕೆ ಮಾಡಿಲ್ಲ, ಕನಿಷ್ಠ ಓಜೀಸವರು, ಬಡಗೇರ್ ಗಣಪತಿಯವರು, ಕುಂಬಾರವರು ಎಲ್ಲರೂ ಒಬ್ಬರೇ ಅಂತಲ್ಲ, ಎಲ್ಲ ಸಮಾಜದಿಂದ. ಹೋದ್ ಸಾರಿ ನಮ್ಮ ಪತ್ರಕರ್ತರ ಸದಕ್ಕೆ ನಾ ರೊಕ್ಕ ಹಾಕಿನ್ರಿ, ನಮ್ಮ ಪಟ್ಟಿ ಕೊಡಬೇಕು.